Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಊರಿಗೆ ಅಂತ ಹೋಗ್ತಾ ಇದ್ದೀನಿ. ಅಪ್ಪನ ಮನೇಲಿ ಹಬ್ಬ ಇದೆ, ದೊಡ್ಡಮ್ಮನ ಹಬ್ಬ ಅಂತ ಮಾಡ್ತಾರೆ ವರ್ಷಕ್ಕೆ ಒಂದೇ ಸಲ. ಇವತ್ತು ಹೋಳಿ ಕೂಡ ಇದೆ, ನಾಳೆ ಹಬ್ಬ ಇರೋದು. ನಾನು ಮತ್ತು ನನ್ನ ಮಕ್ಕಳು ಮಾತ್ರ ಹೋಗ್ತಾ ಇದ್ದೀವಿ, ನಮ್ಮ ಹಸ್ಬೆಂಡ್ ಬರ್ತಾ ಇಲ್ಲ. ನಮ್ಮ ಹಸ್ಬೆಂಡು ನೀವೇ ಹೋಗಿದ್ದು ಬರೋಗಿ ಮಕ್ಕಳು ಕರ್ಕೊಂಡು ಅಂತ ಹೇಳಿದ್ರು. ಅದಕ್ಕೆ ನಾನು ನನ್ನ ಮಕ್ಕಳು ಹೋಗ್ತಾ ಇದ್ದೀವಿ. ನನಗೆ ಬಸ್ ಟೈಮ್ ಕೂಡ ಗೊತ್ತಿಲ್ಲ, ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡಿ ಕೇಳಿದೆ. ಅವರು 2:30ಗೆ ಹೋಗು, ಬಸ್ ಸ್ಟ್ಯಾಂಡ್ ಹತ್ರ ಬರುತ್ತೆ 2:30ದು ಅಂತ ಹೇಳಿದ್ರು. ಅದಕ್ಕೆ ಹೋಗೋಣ ಅಂತ ರೆಡಿ, ಸ್ನಾನ ಎಲ್ಲ ಮಾಡಿಕೊಂಡು ಮಕ್ಕಳು ಕೂಡ ಸ್ನಾನ ಮಾಡಿಸಿ ಮನೆ ಕೆಲಸ ಎಲ್ಲ ಮಾಡಿ ಹೋಗ್ತಾ ಇದ್ದೀನಿ ಬಸ್ ಸ್ಟ್ಯಾಂಡ್ಗೆ ಅಂತ ನಡ್ಕೊಂಡು. ಯಾವತ್ತೂ ಕೂಡ ಒಬ್ಬಳೇ ನಿಜವಾಗ್ಲೂ ಇದುವರೆಗೂ ನಾನು ಹುಟ್ಟಿದಾಗಲಿಂದ ಒಬ್ಬಳೇ ಎಲ್ಲೂ ಕೂಡ ಒಬ್ಬಳೇ ಹೋಗೇ ಇಲ್ಲ. ನನ್ನ ಜೊತೆ ನಮ್ಮ ಅಜ್ಜಿ ಬರ್ತಾಯಿದ್ರು ಅಪ್ಪನ ಮನೇಲಿದ್ದಾಗ, ಇಲ್ಲಾಂದರೆ ಅಮ್ಮ ಬರ್ತಾಯಿದ್ರು, ಇಲ್ಲ ಅಪ್ಪ ಬರ್ತಾಯಿದ್ರು ಜೊತೇಲಿ, ಇಲ್ಲ ಫ್ರೆಂಡ್ಸ್ ಬರ್ತಾಯಿದ್ರು. ಬಟ್ ಇದೇ ಫಸ್ಟ್ ಟೈಮು ಬಸ್ಸಲ್ಲಿ ನಾನು ನನ್ನ ಮಕ್ಕಳು ಹೋಗ್ತಾ ಇರೋದು. ಒಂದು ಕಡೆ ತುಂಬ ಭಯ ಆಗ್ತಾಯಿದೆ ನನಗೆ, ಬಸ್ಸಲ್ಲಿ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದರೆ ತುಂಬ ಭಯ ಆಗುತ್ತೆ. ನಮ್ಮ ಹಸ್ಬೆಂಡ್ ಹೇಳಿದ್ರು, ನೀನೇ ಹೋಗಿದ್ದು ಬರೋಗು, ನನ್ನ ಕೈಲಂತೂ ಬರೋಕ್ಕಾಗಲ್ಲ ಈಗ, ನನ್ನ ಕರೀಲು ಬೇಡ ಅಂತ ಹೇಳಿದ್ರು. ಅದಕ್ಕೆ ಮಕ್ಕಳು ನಾವೆಲ್ಲ ಹೋಗ್ತಾ ಇದ್ದೀವಿ. ಅಮ್ಮ ಕೂಡ ಫೋನ್ ಮಾಡಿದರು, ನೀವು ಒಬ್ಬಳೇ ಬರೋಕ್ಕೆ ಹೋಗಬೇಡ, ಊರಿಂದ ಮಳವಳ್ಳಿ ತನಕ ಬಾ, ಅಲ್ಲಿಗೆ ಬಂದು ಫೋನ್ ಮಾಡು, ನಾನು ಬರ್ತೀನಿ ಮಳವಳ್ಳಿಗೆ, ಅಲ್ಲಿಂದ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮನೇಲೇ ಹತ್ತಬೇಕಿದ್ರೆ ಅಮ್ಮಂಗೆ ಫೋನ್ ಮಾಡಿದೆ, ಬರ್ತಾಯಿದ್ದೀನಿ ಮಳವಳ್ಳಿಗೆ, ನೀನು ಆ ಕಡೆಯಿಂದ ಬಾ, ನನಗೆ ಒಬ್ಬರೇ ಬರೋಕ್ಕೆ ಭಯ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ನಾನು ಬರೋಕ್ಕೆ ಮುಂಚೆನೇ ಅಮ್ಮ ಬಂದು ಮಳವಳ್ಳಿ ಹತ್ರ ವೆಯ್ಟ್ ಮಾಡ್ತಾಯಿದ್ರು. ಮಳವಳ್ಳಿಲಿ ಇಳಿದ್ಬಿಟ್ಟು ಮತ್ತೆ ನಮ್ಮೂರಿಗೆ ಬಸ್ ಹತ್ಕೊಂಡು ಬರ್ತಾಯಿದ್ದೋ. ಬಟ್
ಬನ್ನೂರು ಹೊಳೆ ಇದೆಯಲ್ವ, ಅಲ್ಲಿ ಸಿಕ್ಕಾಪಟ್ಟೆ ಭಯಾನಕ ಘಟನೆನೇ ನಡೆದಿದೆ. ಆ ಕಡೆ ಈ ಕಡೆ ಎರಡು ಕಾರ್ ಬರ್ತಾಯಿತ್ತು, ಸೈಡಲ್ಲಿ ಬೈಕ್ ಬರ್ತಾಯಿತ್ತಂತೆ. ಹುಡುಗ ಅಲ್ಲೇ ಸ್ಪಾಟ್ ಔಟ್ ಆಗಿದ್ದಾನೆ, ಸತ್ತೋಗಿದ್ದಾನೆ. ಹುಡುಗಿ ನೀರೊಳಗಡೆ ಹಾರ್ಬಿಟ್ಟಿದ್ದಾಳೆ. ಆದರೆ ಹುಡುಗಿ ಸಿಕ್ಕಿಲ್ಲ, ಆದರೆ ಹುಡುಗ ಮಾತ್ರ ಸತ್ತೋಗಿದ್ದಾನೆ ಪಾಪ. ಅದಕ್ಕೆ ಹೇಳೋದು, ಯಾವುದೇ ಕಾರಣಕ್ಕೂ ಕೂಡ ಬೈಕ್ನ ಸ್ಪೀಡಾಗಿ ಓಡಿಸ್ಬೇಡಿ ಅಂತ. ಯಾವಾಗಲೂ ಕೂಡ ಬೈಕ್ ಓಡಿಸೋರು ನಿಧಾನವಾಗಿ ಡ್ರೈವ್ ಮಾಡಿ ಅಂತ ಹೇಳ್ತೀನಿ. ಅದು ಬೈಕೇ ಆಗಿರ್ಬೋದು, ಕಾರೇ ಆಗಿರ್ಬೋದು. ಪಾಪ ಅದನ್ನು ನೋಡಿದ್ರೆ ಎಷ್ಟು ಭಯ ಆಗುತ್ತೆ ಅಂದರೆ ಆ ಫೋಟೋ ನನಗಂತೂ ಅದನ್ನು ಮರೆಯೋಕ್ಕೆ ಆಗಲ್ಲ, ಕಣ್ಣಲ್ಲಿ ಕಟ್ದಂಗೆ ಇದೆ, ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಈ ಥರ ಘಟನೆ ಇದೆ ಫಸ್ಟ್ ಟೈಮು ನಾನು ನೋಡ್ತಾ ಇರೋದು. ಹುಷಾರಾಗಿ ಹೋಗಿ ಅಂತ ಹೇಳ್ತೀನಿ. ಅಪ್ಪ ಅಮ್ಮ ಎಲ್ಲ ಎಷ್ಟು ಕಷ್ಟಪಟ್ಟು ನಿಮ್ಮ ಮೇಲೆ ಆಸೆ ಎಲ್ಲ ಇಟ್ಕೊಂಡಿರ್ತಾರೆ. ಈ ಥರ ಹೇಗೆ ಬೇಕೋ ಹಾಗೆ ಬೈಕೆಲ್ಲ ಓಡಿಸಿ ಪ್ರಾಣ ಹೋಗ್ಬಿಟ್ರೆ ಒಂಥರ ಅಮ್ಮಂದಿರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಪ್ಲೀಸ್ ದಯವಿಟ್ಟು ನಿಧಾನವಾಗಿ ಡ್ರೈವ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಹಾಗೆ ನಮ್ಮ ಊರು ಕೂಡ ಬಂತು, ತುಂಬ ದಿನ ಆಗಿತ್ತು ನೋಡಿ.
ಬಸ್ಸಿಂದ ಇಳಿದ ತಕ್ಷಣವೇ ಸರ್ಕಲ್ ಹತ್ರ ರಾಮನ ಪೂಜಿದ್ರಲ್ಲ, ಅಲ್ಲಿ ಪಾನಕ ಕೊಟ್ಟರು, ಕುಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ.
ನಮ್ಮದು ಒಂದು ದೊಡ್ಡ ಹಳ್ಳಿ, ಬಟ್ ಹಳ್ಳಿ ಎಲ್ಲ ಸಿಟಿನೇ, ಓಕೆನಾ. ಅಮ್ಮ ಬೆಳಗ್ಗೆನೆ ವಡೆಗೆ ಕಾಳು ಮತ್ತು ಒಬ್ಬಿಟ್ಟಿಗೆ ಹೂರ್ಣ ಎಲ್ಲ ಆಡಿಸಿ ಇಟ್ಬಿಟ್ಟು ಬಂದಿದ್ದರು. ನನಗೆ ವಡೆ ಪಾಯಸ ಮಾಡಿದರು. ನಮ್ಮ ಮಗನಿಗೆ ಒಬ್ಬಟ್ಟು ಬೇಕು ಅಂದ, ಅದಕ್ಕೆ ಒಬ್ಬಟ್ಟು ಮಾಡಿಕೊಡೋಣ ಅಂತ ಎಲ್ಲ ರೆಡಿ ಮಾಡಿದರು. ಅದಕ್ಕೆ ಅಮ್ಮ ಒಬ್ಬರೇ ಮಾಡ್ತಾರೆ ಅಂತ ನಾನು ಕೂಡ ಒಬ್ಬಟ್ಟೆಲ್ಲ ತಟ್ಟಿ ಕೊಡ್ತಾಯಿದ್ದೆ. ನನಗೆ ಅಷ್ಟು ಸರಿಯಾಗಿ ಬರಲ್ಲ, ಇದೇ ಫಸ್ಟ್ ಸಲ ಫಸ್ಟ್ ಟೈಮು ತಟ್ತಾ ಇರೋದು ನಾನು ಒಬ್ಬಟ್ಟನ್ನ. ನಾನು ಒಬ್ಬಟ್ಟು ತಟ್ಟಿ ತಟ್ಟಿ ಕೊಡ್ತಾಯಿದ್ದೆ, ನಮ್ಮಮ್ಮ ಸುಡ್ತಾಯಿದ್ರು. ಬಟ್ ಈ ಕಡೆ ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾಯಿತ್ತು. ಮತ್ತು ಈ ಕಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಈಚೆ ಕಡೆ ಹಾಲಲ್ಲಿ ಅಡುಗೆ ಮಾಡಿರೋದು ಯಾಕೆ ಅಂದರೆ ನಾಳೆ ಹಬ್ಬ ಇದೆ, ತಂಬಿಟ್ಟೆಲ್ಲ ಮಾಡಬೇಕಲ್ವ, ಅದಕ್ಕೆ ಅಡುಗೆ ಮನೆ ಒಳಗಡೆ ಎಲ್ಲೆಲ್ಲ ಮಾಡಬಾರ್ದು ತಂಬಿಟ್ಟು ಮಾಡಬೇಕಿದ್ರೆ ಅಂದ್ಬಿಟ್ಟು ಈಚೆಗಡೆ ಹಾಲಲ್ಲಿ ಅಮ್ಮ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ. ಇಷ್ಟೇ ಇವತ್ತಿನ ವಿಡಿಯೋ. ನಾಳೆ ಹಬ್ಬದ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ಯಾರೂ ಕೂಡ ಮಿಸ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ನಾನು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.